ಹಾಯ್ ಫ್ರೆಂಡ್ಸ್, ಫಸ್ಟು ಉರ್ಲು ಕಟ್ಟೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಈ ಥರ ಎಲ್ಲ ಕಟ್ಕೊತ ಕಣ್ಣುಗಳನ್ನೆಲ್ಲ ತಯಾರಿ ಮಾಡ್ಕೊತ ಇರಬೇಕು. ಇವನ್ನೆಲ್ಲ ಜೋಡಿಸ್ಕೊಂಡು ಕಟ್ ಮಾಡ್ಕೊತ ಇರಬೇಕು. ಈ ಥರ ಜೋಡಿಸಿ ಎಲ್ಲ ಕಟ್ಟಬೇಕು, ಕಣ್ಣುಗಳನ್ನು ಜೋಡಿಸ್ಕೊಬೇಕು. ಅದಾದಮೇಲೆ ಪಾಜ ಎಲ್ಲೆಲ್ಲೋ ಹೋಗಿದೆ, ಇದನ್ನು ತಯಾರಿ ಮಾಡ್ಕೊತ ಬೇಕು. ಇದನ್ನೆಲ್ಲ ತಯಾರಿ ಮಾಡಿಕೊಂಡು ಎಲ್ಲೆಲ್ಲಿ ಕಣ್ಣುಗಳು ಹೋಗಿದ್ದಾವೆ, ಅಲ್ಲಲ್ಲಿ ಸಂದಿಯಲ್ಲಿ ಕಣ್ಣು ಹೋಗಿದ್ದಾವೆ, ಅವನ್ನೆಲ್ಲ ಕಟ್ಕೊಬೇಕು. ಈ ಥರ ಕಟ್ಕೊತ ಮುಂದಕ್ಕೆ ಹೋಗು. ಈ ಥರ ಈ ಥರ ಎಲ್ಲ ಸರಿ ಮಾಡ್ಕೊತಿರ್ಬೇಕು. ಹಿಂಗೆ ನೋಡಿ, ಇಲ್ಲಿ ಇಲ್ಲೊಂದು ಹೋಗಿದೆ. ಈ ಥರ ರೆಡಿ ಮಾಡ್ಕೊತ ಇರಬೇಕು. ಎಲ್ಲ ಹೋಗಿದ್ದಾವೆ, ಅಲ್ಲಲ್ಲಿ ಹೋಗಿದ್ದಾವೆ. ಅವನ್ನೆಲ್ಲ ಕಣ್ಣು ಕಟ್ಕೊಂಡು ತಂಗುಸ್ನಲ್ಲಿ ಪಾಜ ಇದೆ ನೋಡಿ, ಇದರಲ್ಲೇ ಗೌಜ ಹಿಡಿಯೋದು. ಈ ಥರ ಇಲ್ಲಿ ಏನೂ ಆಗಿಲ್ಲ, ಇಲ್ಲೂ ಆಗಿಲ್ಲ, ಇಲ್ಲೊಂದು ಹೋಗಿತ್ತೆ, ಸರಿ ಮಾಡಿದೆ, ಇಲ್ಲೂ ಹೋಗಿದೆ. ಈ ಥರ ಎಲ್ಲ ರೆಡಿ ಮಾಡ್ಕೊಬೇಕು. ಎಲ್ಲ ತಯಾರಿ ಮಾಡ್ಕೊತ ಈ ಥರ ಅಷ್ಟು ಜೋಡಿಸ್ಕೊಂತ ಎಲ್ಲ ಸಮ ಮಾಡ್ಕೊಂಡು ಸರಿ ಮಾಡ್ಕೊಬೇಕು. ಇಷ್ಟೇ ನೋಡಿ friends. Okay, take care, bye.